A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಇಂದು ಮಂಡ್ಯ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ, ಜಿಲ್ಲಾ ಏಡ್ಸ್ ನಿಯಂತ್ರಣ ಮತ್ತು ಪ್ರತಿಬಂಧಕ ಘಟಕ ಮಂಡ್ಯ ಸಹಯೋಗದೊಂದಿಗೆ ಮಂಡ್ಯ ಜಿಲ್ಲೆಯ ಹಿರಿಯ ವೈದ್ಯಾಧಿಕಾರಿಗಳಿಗೆ ಏಡ್ಸ್ ಮತ್ತು ಎಚ್ಐವಿ ಸಂಬಂಧಿಸಿದ ದೂರು ಅಧಿಕಾರಿ ಕಾನೂನು ಬಗ್ಗೆ ಮತ್ತು ನಿಯಂತ್ರಣ ಕುರಿತು ಅರಿವು ತರಬೇತಿ ಕಾರ್ಯಾಗಾರ ಕಾರ್ಯಕ್ರಮವನ್ನು ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಅಧಿಕಾರಿ ಡಾಕ್ಟರ್ ಕೆ ಮೋಹನ್ ರವರು ಗಿಡಕ್ಕೆ ನೀರು ಹಾಕುವ ಮುಖಾಂತರ ಉದ್ಘಾಟಿಸಿದರು. ನಂತರ ಮಾತನಾಡಿದ ಏಡ್ಸ್ ನಿಯಂತ್ರಕ ಕಾಯ್ದೆ ಎರಡ್ ಸಾವಿರದ ಹದಿನೇಳರ ಬಗ್ಗೆ ಅರಿವು ಮೂಡಿಸಲು ನುರಿತ ತರಬೇತಿದಾರರು ವಕೀಲ ಎಂ ಗುರುಪ್ರಸಾದ್ ಅವರು ಒಳಗೊಂಡಂತೆ ಇತರೆ ವೈದ್ಯರು ಆಗಮಿಸಿದ್ದು, ಇಂತಹ ತರಬೇತಿದಾರರಿಂದ ಅನೇಕ ಮಾಹಿತಿಗಳನ್ನು ತಾವು ಪಡೆದು ರೋಗಿಗಳ ಪರವಾಗಿ ತಾವು ಪ್ರಾಮಾಣಿಕವಾಗಿ ಸೇವೆ ಸಲ್ಲಿಸುವಂತೆ ಹಾಗೂ ಇಂತಹ ಕಾರ್ಯಕ್ರಮಗಳು, ತರಬೇತಿಗಳು ಇನ್ನೂ ಹೆಚ್ಚು ಹೆಚ್ಚಾಗಿ ನಮ್ಮ ಇಲಾಖೆಯಿಂದ ಆಯೋಜಿಸಲಾಗುವುದು ಅಂತ ಮನವಿಯನ್ನ ಮಾಡಿದರು. ರಾಷ್ಟ್ರೀಯ ಮಾನವ ಹಕ್ಕುಗಳು ಹಾಗೂ ಎಆರ್ಟಿ ಕೇಂದ್ರದ ತರಬೇತುದಾರ ಹಿರಿಯ ವಕೀಲ ಎಂ ಗುರು ಗುರುಪ್ರಸಾದ್ ಅವರು ಮಾತನಾಡಿ, ನಾವುಗಳು ಪ್ರಪ್ರಥಮವಾಗಿ ಎಲ್ಲ ಮನುಷ್ಯರಲ್ಲಿ ತಾರತಮ್ಯವನ್ನ ಕಾಣದ ರೀತಿ ಗೌರವಿಸುವುದು ನಮ್ಮ ಮೂಲಭೂತ ಕರ್ತವ್ಯವಾಗಿದೆ ಅಂತ ಹೇಳಿದ್ರು. ಏಡ್ಸ್ ಸೋಂಕಿತರನ್ನ ಸಮಾಜದ ಮುಖ್ಯವಾಹಿನಿಗೆ ತರಲು ಕೇಂದ್ರ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಸಚಿವಾಲಯ ಎರಡ್ ಸಾವಿರದ ಹದಿನೆಂಟರಲ್ಲಿ ಅನುಷ್ಠಾನಗೊಳಿಸಿರುವ ಏಡ್ಸ್ ಕಾಯ್ದೆ ಎರಡ್ ಸಾವಿರದ ಹದಿನೇಳರನ್ನು ಪುಸ್ತಕ ವರ್ಷದಿಂದ ರಾಜ್ಯದಲ್ಲಿ ಮತ್ತಷ್ಟು ಪರಿಣಾಮಕಾರಿಯಾಗಿ ಅನುಷ್ಠಾನಗೊಳಿಸಲು ಕರ್ನಾಟಕ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿ ಮುಂದಾಗಿದೆ. ಅದರ ಅನ್ವಯ ಎಚ್ಐವಿ ಸೋಂಕಿತರನ್ನ ತಾರತಮ್ಯದಿಂದ ಕಾಣುವವರನ್ನ ಶಿಕ್ಷೆಗೆ ಗುರಿಪಡಿಸುವುದಾಗಿ ಎಚ್ಚರಿಕೆಯ ಸಂದೇಶವನ್ನ ರವಾನಿಸಲಾಗಿದೆ. ಡಿಸೆಂಬರ್ ಒಂದರಂದು ದಿನಾಚರಣೆ ಅಂಗವಾಗಿ ರಾಜ್ಯ ಏಡ್ಸ್ ಪ್ರಿವೆನ್ಷನ್ ಸೊಸೈಟಿಯು ಮೂವತ್ನಾಲ್ಕು ಸೆಕೆಂಡ್ಗಳ ಧ್ವನಿ ಮುದ್ರಿಕೆಯನ್ನ ಬಿಡುಗಡೆಗೊಳಿಸಿದೆ. ಅದರಲ್ಲಿ ರಾಜ್ಯದಲ್ಲಿ ಈಗಾಗಲೇ ಎಚ್ಐವಿ ಏಡ್ಸ್ ಕಾಯ್ದೆ ಜಾರಿಯಾಗಿದ್ದು, ಯಾವುದೇ ರೀತಿಯ ತಾರತಮ್ಯ ಶಿಕ್ಷಾರ್ಹ ಅಪರಾಧವಾಗಿದೆ. ಸೋಂಕಿತರ ತಾರತಮ್ಯ ನಿಲ್ಲಿಸಿ ಅವರಲ್ಲಿ ಆತ್ಮವಿಶ್ವಾಸ ಹೆಚ್ಚಿಸಿ ಅಂತ ಮನವಿಯನ್ನ ಮಾಡಲಾಗಿದೆ. ನೆರವಿಗೆ ಹೆಲ್ಪ್ಲೈನ್ ಎಚ್ಐವಿ ಪೀಡಿತರನ್ನ ತಾರತಮ್ಯದಿಂದ ಕಾಣುವ ತಪ್ಪಿತಸ್ಥರಿಗೆ ಕಾಯ್ದೆ ಅನ್ವಯ ಎರಡು ತಿಂಗಳಿಂದ ಎರಡು ವರ್ಷದವರೆಗೆ ಜೈಲು ಶಿಕ್ಷೆ ಅಥವಾ ಒಂದು ಲಕ್ಷದವರೆಗೆ ದಂಡ ವಿಧಿಸುವ ಶಿಕ್ಷೆಯ ಪ್ರಮಾಣವನ್ನು ನಿಗದಿಪಡಿಸಲಾಗಿದೆ. ಸೋಂಕಿತರಿಗೆ ತಾರತಮ್ಯ ಮಾಡದೆ ಅವರಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ಅವರಲ್ಲಿ ಬದುಕಲು ಬಿಡುವುದು ಕಾಯ್ದೆ ಮೂಲಕ ಉದ್ದೇಶವಾಗಿದ್ದು, ಈ ಬಗ್ಗೆ ಸಾರ್ವಜನಿಕರಿಗೆ ಮಾಹಿತಿ ನೀಡಲು ಹಾಗೂ ಸಂತ್ರಸ್ತರಿಗೆ ನೆರವಾಗಲು ಸಾವಿರದ ತೊಂಬತ್ತೇಳು ಉಚಿತ ಸಹಾಯವಾಣಿಯನ್ನ ಸ್ಥಾಪಿಸಲಾಗಿದೆ. ಕಳಂಕ ಮನೋಭಾವನೆಯಿಂದ ಹೊರಬನ್ನಿ, ಏಡ್ಸ್ ಬಗ್ಗೆ ಜನರಲ್ಲಿ ವ್ಯಾಪಕ ಪ್ರಚಾರ ಕೈಗೊಂಡು ಜನರು ಈ ಸೋಂಕಿಗೆ ತುತ್ತಾಗದಂತೆ ತಡೆಯುವ ಸಲುವಾಗಿ ಹಾಗೂ ಸೋಂಕಿತನಿಂದ ಸಾವನ್ನಪ್ಪಿದರೆ ಶ್ರದ್ಧಾಂಜಲಿಯನ್ನು ಸಲ್ಲಿಸುವುದಕ್ಕಾಗಿ ಪ್ರತಿ ವರ್ಷ ಡಿಸೆಂಬರ್ ಒಂದರಂದು ವಿಶ್ವ ಏಡ್ಸ್ ದಿನಾಚರಣೆ ಅಂತ ಆಚರಿಸಲಾಗುವುದು ಅಂತ ಹೇಳಿದರು. ಈ ಸಂದರ್ಭದಲ್ಲಿ ಜಿಲ್ಲೆಯಾದ್ಯಂತ ಹಲವಾರು ವೈದ್ಯಾಧಿಕಾರಿಗಳು ಹಾಜರಿದ್ದು, ತರಬೇತಿಯಲ್ಲಿ ವಿವಿಧ ವಿಷಯಗಳ ಬಗ್ಗೆ ಕಾನೂನಾತ್ಮಕವಾಗಿ ಚರ್ಚಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದರು. ಈ ಸಂದರ್ಭದಲ್ಲಿ ಜಿಲ್ಲಾ ಎಚ್ಐವಿ ಏಡ್ಸ್ ಮೇಲ್ವಿಚಾರಕರಾದ ಡ್ಯಾಂಪ್ಕೋ ಮೇಲ್ವಿಚಾರಕರಾದ ವಿನಾಯಕರವರು ವೇದಿಕೆಯಲ್ಲಿ ಸ್ವಾಗತಿಸಿ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಜಿಲ್ಲೆಯಲ್ಲಿರುವ ಅಂಕಿ ಅಂಶಗಳ ಬಗ್ಗೆ ತಿಳಿಸಿದರು.
ರೂಪುರೇಷೆಗಳು ಹಾಗೆ ಒಂದು ಕಂಪ್ಲೇಂಟ್ ಅಥಾರಿಟಿ ಏನು ಎಚ್ ಐ ವಿ ಮತ್ತು ಏಡ್ಸ್ ಏನು ಸೋಂಕಿಸಿದ್ದಾರೆ ಅವರಿಗೆ ಆ ಕಾನೂನಾತ್ಮಕವಾಗಿ ಏನು ರಕ್ಷಣೆ ಇದೆ ಅಂತಕ್ಕಂತಹ ಒಂದು ಕಾರ್ಯಕ್ರಮವನ್ನ ಈ ಒಂದು ತರಬೇತಿಯನ್ನು ಉದ್ಘಾಟನೆ ಮಾಡಿದಂತ ಡಿ ಎಚ್ ಒ ಸಾಹೇಬ್ರೆ ಹಾಗೂ ಬಹಳ ವಿಶೇಷವಾಗಿ ನಮ್ಮ ಲಿಂಗಯ್ಯನವರು ಎ ಆರ್ ಟಿ ಸೆಂಟರ್ ನಲ್ಲಿ ಹಲವಾರು ವರ್ಷಗಳ ಕಾಲ ನಿರಂತರವಾಗಿ ಅಲ್ಲಿ ಸೇವೆ ಮಾಡೋದು ಒಂದ್ ಕಡೆ, ಅದು ಮಾನವೀಯತೆಯಿಂದ ಸೇವೆ ಮಾಡೋದು ಇನ್ನೊಂದ್ ಕಡೆ. ಆ ರೀತಿಯಲ್ಲಿ ಬಹಳ ವಿಶೇಷವಾಗಿ ನಾನು ಅವರ ಚೇಂಬರ್ ಪಕ್ಕದಲ್ಲಿ ನನಗೆ ಒಂದು ಕಾನೂನು ಘಟಕವನ್ನ ನಮ್ಮ ಜಿಲ್ಲಾ ಕಾನೂನು ಸೇವೆಗಳ ಪ್ರಾಧಿಕಾರದ ಹಿರಿಯ ನ್ಯಾಯಾಧೀಶರು ನನಗೆ ಕೊಟ್ಟಂತ ನಾನು ಕಳೆದ ನಾಲ್ಕೈದು ವರ್ಷಗಳ ಕಾಲ ಜಿಲ್ಲಾ ಆಸ್ಪತ್ರೆಯಲ್ಲಿ ಇರುವಂತಹ ಸಂದರ್ಭದಲ್ಲಿ ನಾನು ಅವರ ಬಹಳ ವಿಶೇಷವಾಗಿ ನೋಡ್ತಾ ಇದ್ದೆ. ಬಹಳ ಇವ ನಾರವ ಇವ ನಾರವ ಇವ ನಾರವ ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವ ಎಂದೆನಿಸಯ್ಯ ಕೂಡಲ ಸಂಗಮ ದೇವ ಅಂತ ಏನು ಬಸವಣ್ಣವರ ಹನ್ನೆರಡನೇ ಶತಮಾನದಲ್ಲಿ ಮಾನವೀಯತೆ ಹೇಳಿದ್ರು. ಆ ನಿಟ್ಟಿನಲ್ಲಿ ಡಾಕ್ಟರ್ ಲಿಂಗಯ್ಯನವರು ಬಹಳ ವಿಶೇಷವಾಗಿ ಸೇವೆ ಮಾಡಿದ್ದಾರೆ. ತಾವೆಲ್ಲರಿಗೆ ಚಪ್ಪಾಳೆ ಹೊಡೆಯೋದ್ರ ಮುಖಾಂತರ ಗೌರವ ಸಲ್ಲಿಸಬೇಕು ಅಂತ ಬಯಸ್ತೇನೆ. ಯಾಕೆಂದ್ರೆ ಇದು ಆ ಬಾಯಿನಲ್ಲಿ ಹೇಳುವಂಥದ್ದಲ್ಲ, ಮನಸ್ಫೂರ್ತಿ ಹೇಳುವಂಥದ್ದು. ಆ ನಿಟ್ಟಿನಲ್ಲಿ ಆ ತಾವೆಲ್ಲ ಬಹಳ ವಿಶೇಷವಾಗಿ ನಿಮ್ ನಿಮ್ಮ ಕ್ಷೇತ್ರದಲ್ಲಿ ಬಹಳ ಗ್ರಾಮೀಣ ಪ್ರದೇಶದಲ್ಲಿ, ನಗರ ಘಟಕಗಳಲ್ಲಿ, ತಾಲೂಕು ಘಟಕಗಳಲ್ಲಿ ಬಹಳ ವಿಶೇಷವಾಗಿ ನಿರಂತರವಾಗಿ ವರ್ಕ್ is worship ಅನ್ನೋ ರೀತಿಯಲ್ಲಿ ತಾವೆಲ್ಲ ನಿರಂತರವಾಗಿ ಸೇವೆಯನ್ನ ಮಾಡ್ತಾ ಇದ್ದೀರಿ. ತಮ್ಗೆಲ್ಲ ಮತ್ತೊಮ್ಮೆ ಈ ತರಬೇತಿಯ ಪರವಾಗಿ ನನ್ನ ವೈಯಕ್ತಿಕವಾಗಿ ತಮ್ಮೆಲ್ಲರಿಗೂ ಹೃದಯಪೂರ್ವಕವಾದಂತಹ ನಮಸ್ಕಾರಗಳನ್ನ, ಧನ್ಯವಾದಗಳನ್ನ ತಿಳಿಸ್ತಾ, ಬಹಳ ವಿಶೇಷವಾಗಿ ನಾವು ತಿಳ್ಕೊಬೇಕಾಗಿಲ್ಲಪ್ಪ ಅಂತ ಹೇಳಿದ್ರೆ ಎಚ್ ಐ ವಿ ಸೋಂಕಿತರೆಂದು ಅವರಿಗೆ ಒಂದು ತಾರತಮ್ಯವನ್ನ ಮಾಡಿರ್ತಕ್ಕಂಥದ್ದು, ಅದ್ರ ಜೊತೆಗೆ ಅವರಿಗೆ ಸಹಾಯ ಹಸ್ತ ಹತ್ತಿರದಲ್ಲೇ ಇದೆ ಅಂತಕ್ಕಂಥದ್ದು, ಹಾಗೆ ಎಚ್ ಐ ವಿ ಏಡ್ಸ್ ನಿಯಂತ್ರಣ ಮತ್ತು ತಡೆ ಕಾಯ್ದೆ ಎರಡ್ ಸಾವಿರದ ಹದಿನೇಳು ಎರಡ್ ಸಾವಿರದ ಹದಿನೇಳು ಕಾಯ್ದೆ ಏನ್ ಇದುವರೆಗೆ ಎಚ್ ಐ ವಿ ಬಾಧಿತರಿಗೆ, ಆ ಸೋಂಕಿತರಿಗೆ ಇರ್ತಕ್ಕಂತಹ ಆರೋಗ್ಯದ ಬಗ್ಗೆ ಹೇಳಿದ್ರು. ಹಾಗೆ ಎರಡ್ ಸಾವಿರದ ಹದಿನೇಳರಲ್ಲಿ ಬಹಳ ವಿಶೇಷವಾಗಿ ಈ ಒಂದು ಕಾಯ್ದೆಯನ್ನ ರಚನೆ ಮಾಡಿದ್ದಾರೆ. ಯಾಕಪ್ಪ ಈ ಮೂಲತವಾಗಿ ಈ ಒಂದು ಕಾಯ್ದೆ ಬಂತು ಅಂತ ಹೇಳಿದ್ರೆ ತಮ್ಗೆಲ್ಲ ಗೊತ್ತಿರುವ ಹಾಗೆ ಸ್ವಾತಂತ್ರ್ಯ ಪೂರ್ವದಲ್ಲಿ ಏನು ನಮ್ಗೆ ಸಾವಿರದ ಒಂಬೈನೂರ ನಲವತ್ತೇಳರಲ್ಲಿ ಸ್ವಾತಂತ್ರ್ಯ ಬಂತು. ಅದಕ್ಕೆ ಪೂರ್ವದಲ್ಲಿ ನಾವೆಲ್ಲ ಮಾನವರು ಅಂತ ಹೇಳಿ ಅವರನ್ನು ಸಹ ಇವತ್ತೊಂದು ದಿವಸ ಟ್ರೀಟ್ ಮಾಡಿ ಆಲ್ are equal. ಏನು ಆ ಮನೆಯಲ್ಲಿ ಒಂದು ಗಂಡು ಒಂದು ಹೆಣ್ಣು ಒಂದು ಮಂಗಳಮುಖಿ ಹುಟ್ಟಿದ್ರೆ ಇರ್ತಕ್ಕಂಥ ಆಸ್ತಿನಲ್ಲಿ ಮೂರು ಜನಕ್ಕೂ ಸಮಾನ ಅಂತಕ್ಕಂಥದ್ದು. ಏ ನಾನು ಗಂಡಸಾಗಿದ್ದೀನಿ ನನಗೆ ಹೆಚ್ಚ ಕೊಡು, ಹೆಣ್ಣು ನನಗೆ ಕಡಿಮೆ ಕೊಡು, ಏ ಮಂಗಳಮುಖಿ ನಿನ್ಗೆ ಏನು ಆಸ್ತಿ ಇಲ್ಲ ಹೋಗು ಅಂತಕ್ಕಂಥ ತಾರತಮ್ಯ ಹೋಗ್ಬಾರ್ದು. ಅವರು ಸಹ ಮಾನವರು, ಮೂರನೇ ಮಾನವರು ಅಂತಕ್ಕಂಥ ಉದ್ದೇಶದಿಂದ ತಮಗೆ ಗೊತ್ತು, ಅವರು ಶಿಖಂಡಿ ಪೂರ್ವ ಸಾವಿರಾರು ವರ್ಷಗಳ ಹಿಂದೆ ಆ ಇರ್ತಕ್ಕಂಥ ಸಂದರ್ಭ ಸಹ ಶಿಖಂಡಿ ಅಂತಕ್ಕಂಥವ್ರು ಅವತ್ತೇ ಜನನವಾಗಿತ್ತು. ಆ ಆ ಏನು ತರಡು ಮಾನವರು ಅವತ್ತು ಇದ್ರು ಅಂತಕ್ಕಂಥದ್ದು. ಹಾಗೆ ಹನ್ನೆರಡನೇ ಶತಮಾನದಲ್ಲಿ ಅನುಭವ ಮಂಟಪದಲ್ಲಿ ಏನು ಜಗತ್ತಿನ ಪ್ರಪ್ರಥಮ ಪಾರ್ಲಿಮೆಂಟ್ ಅಂತ, ಇವತ್ತಿನ ಪಾರ್ಲಿಮೆಂಟ್ ಅವತ್ತಿನ ಪಾರ್ಲಿಮೆಂಟ್ ಅಂತ ಏನ್ ಹೇಳ್ತೀವಿ, ಅವತ್ತು ಬಹುರೂಪಿ ಚೌಡಯ್ಯ ಅಂತಕ್ಕಂತಹ ನೃತ್ಯ ಮಾಡ್ತಕ್ಕಂಥ ಏನು ಇವತ್ತು ಕನ್ನಡ ಮತ್ತು ಸಂಸ್ಕೃತಿ ಇಲಾಖೆ ಸಚಿವರು ಅಂತ ಹೇಳ್ತೀವಿ, ಅವತ್ತು ಬಹುರೂಪಿ ಚೌಡಯ್ಯ ಅಂತಕ್ಕಂಥವ್ರು ಒಬ್ರು ಅನುಭವ ಮಂಟಪದಲ್ಲಿ ಅವತ್ತಿನ ದಿವಸದಲ್ಲೇ ಒಬ್ರು ಥರ್ಡ್ ಜೆಂಡರ್ ಅಂತಕ್ಕಂಥದ್ದು ಇದ್ರು. ಇದರೆಲ್ಲದರ ಆಧಾರದಡಿಯಲ್ಲಿ ನಾನು ಎರಡ್ ಸಾವಿರದ ಒಂಬತ್ತು ಹತ್ತು ಹನ್ನೊಂದನೇ ಸಾಲಿನಲ್ಲಿ ದೆಹಲಿ ಹಾಗೂ ರಾಜಸ್ಥಾನ, ವೆಸ್ಟ್ ಬೆಂಗಾಲ್, ಕಲ್ಕತ್ತಾ ಈ ಭಾಗದಲ್ಲಿ ಒಬ್ಬ ರಾಷ್ಟ್ರೀಯ ಮಾನವ ಹಕ್ಕುಗಳ ತರಬೇತುದಾರನಾಗಿ ರಾಜ್ಯ ಸರ್ಕಾರ ಹಾಗೂ ಕೇಂದ್ರ ಸರ್ಕಾರ ಹಾಗೂ ಸರ್ವೋಚ್ಚ ನ್ಯಾಯಾಲಯಕ್ಕೆ ಸಂಬಂಧಪಟ್ಟಂಗೆ ನಾವೆಲ್ಲ ಒಂದು ಇಪ್ಪತ್ತೊಂದು ಜನ ಕಳೆದ ಒಂದು ಮೂರು ವರ್ಷಗಳ ಕಾಲ ನಿರಂತರವಾಗಿ ದೇಶಾದ್ಯಂತ ಸುತ್ತಾಡಿ ಅನೇಕ ವರದಿಗಳನ್ನ ಕೊಡಿದ್ರು. ಪ್ರತಿಫಲವಾಗಿ ರಾಜಸ್ಥಾನದಲ್ಲಿ ರೈಟ್ ಟು ಹಿಯರಿಂಗ್ ಆಕ್ಟ್, ಒಬ್ರು ಏನಾರು ಒಬ್ರು ಪೇಷಂಟ್ ಬಂದು ನಿಮ್ಮ ಮುಂದೆ ಕೂತ್ಕೊಂಡು ಏನೋ ಒಂದು ಹೇಳ್ತಿದ್ರೆ ನಾವು ಆ ಕಡೆ ತಿರುಗಿ ನೋಡುವಂಥದ್ದಲ್ಲ, ಅದನ್ನ ಕೇಳುವ ಏರು ಮಾಡುವಂಥದ್ದಾಗ್ಬೋದು. ಒಬ್ಬ ವಕೀಲರ ಮುಂದೆ ಒಬ್ರು ಬಂದು ಏನೋ ಒಂದು ಅವ್ರ ಕಷ್ಟವನ್ನು ಹೇಳುವಂಥದ್ದು ನಾವು ಏರ್ ಮಾಡುವಂಥದ್ದು, ಕೇಳಿಸ್ಕೊತಾ ಇರ್ಬೇಕು. ಏನೋ ಕೇಳ್ಸಂಗ ಆ ಕಡೆ ತಿಳ್ಕೊಂಡ್ರೆ ಅದನ್ನ ರಾಜಸ್ಥಾನದಲ್ಲಿ ಇಂಪ್ಲಿಮೆಂಟ್ ಮಾಡಿದ್ದಾರೆ. ಇಲ್ಲಿಗೂ ಸಹ ಕರ್ನಾಟಕ ರಾಜ್ಯದಲ್ಲೂ ಇದನ್ನ ಇಂಪ್ಲಿಮೆಂಟ್ ಮಾಡಿ ಅಂತ ಹೇಳಿ ನಾನು ಒಂದು ವರದಿಯನ್ನ ಆ ಕಳಿಸುವಂತ ನಿಟ್ಟಿನಲ್ಲಿ ಕೆಲಸವನ್ನು ಮಾಡ್ತಾ ಇದ್ದೀನಿ. ಯಾವುದೇ ಒಬ್ಬ ವ್ಯಕ್ತಿ, ಯಾವುದೇ ಒಬ್ಬ ಅಧಿಕಾರಿ ಮುಂದೆ ಆಗ್ಬೋದು, ಜನಸಾಮಾನ್ಯರ ಮುಂದೆ ಆಗ್ಬೋದು, ಒಬ್ರು ಹೇಳುವಂತದ್ದು ಒಬ್ರು ಕೇಳಲೇಬೇಕು, ಅದು ಕಾನೂನು ಅಂತಕ್ಕಂಥದ್ದು. ಇಂತಹ ಅನೇಕ ಉದಾಹರಣೆಗಳು ಈಗ ಏನ್ ಇದುವರೆಗೆ ಹೇಳಿದ್ರೆ ಇದರ ಅಡಿನಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ನೀನು ಎಚ್ ಐ ವಿ ಏಡ್ಸ್ ನಿಯಂತ್ರಣ ಮತ್ತು ತಡೆ ಕಾಯ್ದೆ ಅಂತಕ್ಕಂಥದ್ದು ಗೊತ್ತು. ಈ ಕಾಯ್ದೆಯಲ್ಲಿ ತಾರತಮ್ಯವನ್ನು ಮಾಡುವಾಗಿಲ್ಲ. ಆ ಯಾರು ಎಚ್ ಐ ವಿ ಏಡ್ಸ್ ಇದೆ ಅಂತ ಹೇಳಿದ್ರೆ ಆ ಮನೆಯಲ್ಲಿ ನಿನಗೆ ಭಾಗ ಕೊಡೋಕ್ಕಾಗುದಿಲ್ಲ, ನಿನಗೆ ಭಾಗ ಏನ್ ಸೆಕ್ಷನ್ ನಮ್ಮ ಕೆರಗೋಡು ಈ ಭಾಗದಲ್ಲೆಲ್ಲ ಮಂಡ್ಯ ಆಗೋದು ಪೊಲೀಸ್ ಠಾಣೆಗಳಿದೆ, ಅಲ್ಲಿಗೆ ನಾವು ಕಂಪ್ಲೇಂಟ್ ಕೊಟ್ಟಂತ ಸಂದರ್ಭದಲ್ಲಿ ಅವರು ಸಹ ಈ ಪ್ರೊಟೆಕ್ಷನ್ ಮತ್ತು ಪ್ರಿವೆನ್ಷನ್ ಆಕ್ಟ್ ಎರಡ್ ಸಾವಿರದ ಹದಿನೇಳರ ಅಡಿನಲ್ಲಿ ಅವರು ಸಹ ಎಫ್ I R ಅನ್ನ ಮಾಡಬಹುದು. ಎಫ್ I R ಮಾಡಿ ಸಂಬಂಧಪಟ್ಟಂತ ಕರ್ನಾಟಕ ರಾಜ್ಯ ಹಾಗೂ ದೇಶದಲ್ಲಿ ಇರ್ತಕ್ಕಂಥ ಎಲ್ಲ ಹತ್ರದ ನ್ಯಾಯಾಲಯಗಳಿಗೆ ಕಳಿಸುವಂತ ಕೆಲಸವನ್ನು ಮಾಡಬಹುದು. ಅವರಿಗೆ ಮೂರು ತಿಂಗಳಿಂದ ಎರಡು ವರ್ಷದವರೆಗೆ ಒಂದು ಶಿಕ್ಷೆ, ಅದ್ರ ಜೊತೆಗೆ attract imprisonment rising from three months, ಅದ್ರ ಜೊತೆಗೆ ಮ್ಯಾಕ್ಸಿಮಮ್ ಅಪ್ ಟು ಒಂದು ಲಕ್ಷ ರೂಪಾಯಿವರೆಗೂ ದಂಡ ಹಾಕ್ಬೋದು. ಒಂದು ಲಕ್ಷ ರೂಪಾಯಿವರೆಗೆ ದಂಡ ಹಾಕ್ತಕ್ಕಂತಹ ಒಂದು ಕಾಯ್ದೆ ಎರಡ್ ಸಾವಿರದ ಹದಿನೇಳರಲ್ಲಿ. ಈ ಕಾಯ್ದೆನಲ್ಲಿ ಬಹಳ ವಿಶೇಷವಾಗಿ ಅನೇಕ ಸೆಕ್ಷನ್ಗಳಿದೆ. ಅದರಲ್ಲಿ ಹಲ್ಲೆ ಮಾಡಿ ಏನು ಒಬ್ಬ ವ್ಯಕ್ತಿಗೆ ಮನೆಯಿಂದ ಅಥವಾ ಸಾರ್ವಜನಿಕ ಸ್ಥಳಗಳಲ್ಲಿ ಒಡೆದು ಅಥವಾ ಗಾಯಗೊಳಿಸಿ ಅಥವಾ ರಕ್ತ ಗಾಯಗಳಾಗಿದ್ದಂತ ಸಂದರ್ಭದಲ್ಲಿ ಅದರ ಜೊತೆಯಲ್ಲಿ ಈ ಪದಗಳನ್ನ ಬಳಸಿದಂತ ಸಂದರ್ಭದಲ್ಲಿ I P C ಕೆಳಗಡೆ five nought four, five nought four, five nought six, three nought seven ಈ ತರದ ಏನ್ ಸೆಕ್ಷನ್ ಹಾಕ್ತೀವಿ ಅಂಡ್ ಅಂತೇಳಿ ರೆಡ್ ವಿತ್ ಸೆಕ್ಷನ್ ಈ ಏನು ಪ್ರೊಟೆಕ್ಷನ್ ಆಕ್ಟ್ ಎರಡ್ ಸಾವಿರದ ಹದಿನೇಳರಲ್ಲಿ ಬರ್ತಕ್ಕಂತ ಆ ಸೆಕ್ಷನ್ಗಳನ್ನ ಹಾಕಿ ಅವ್ರಿಗೆ ಶಿಕ್ಷೆ ಕೊಡ್ತಕ್ಕಂತ ವ್ಯವಸ್ಥೆ ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಇದೆ. ಹಂಗಾಗಿ ತಮ್ಮ ಹತ್ರ ಬರ್ತಕ್ಕಂತ ದಯಮಾಡಿ ಯಾರು ಪೇಷಂಟ್ ಬಂದ್ರೆ ನೀವು ಆರೋಗ್ಯವನ್ನು ಚೆಕ್ ಮಾಡೋದ್ರ ಜೊತೆಗೆ ಇದಕ್ಕೆ ಕಾನೂನು ಇದೆಯಪ್ಪ, ಇದಕ್ಕೆ ಸಂಬಂಧಪಟ್ಟಂಗೆ ಉಚಿತ ಕಾನೂನು ಸೇವೆಗಳ ಪ್ರಾಧಿಕಾರದಲ್ಲಿ ಹೋಗಿ ನಿಮ್ಗೆ ನೋವಾಗಿದ್ರೆ ಅಲ್ಲಿ ಹೋಗಿ ಅದರ ಉಚಿತವಾಗಿ ಸಲಹೆಯನ್ನ ಪಡ್ಕೊಳ್ಳಿ ಅಂತಕ್ಕಂಥ ಒಂದು ಮಾತನ್ನ ತಾವು ಡೈರೆಕ್ಷನ್ ಕೊಡುವಂತ ಕೆಲಸವನ್ನು ಮಾಡ್ಬೇಕಾಗ್ತದೆ. ಅದ್ರ ಜೊತೆಗೆ ಬಹಳ ವಿಶೇಷವಾಗಿ ಇಂದಿನ ಕೈಪಿಡಿಗಳು ಏನು ದಿನಾಂಕ ಇಪ್ಪತ್ಮೂರು ಮೂರು ಎರಡ್ ಸಾವಿರದ ಹದಿನಾಲ್ಕರಲ್ಲಿ ರಾಜ್ಯಸಭೆಯಲ್ಲಿ ಅಂಗೀಕಾರವಾಯಿತು. ಅದ ನಂತರ ಹನ್ನೊಂದು ನಾಲ್ಕು ಎರಡ್ ಸಾವಿರದ ಹದಿನೇಳರಲ್ಲಿ ಲೋಕಸಭೆಯಲ್ಲಿ ಅಂಗೀಕಾರವಾಯಿತು. ಹಾಗಾಗಿ ಇಪ್ಪತ್ತು ನಾಲ್ಕು ಎರಡ್ ಸಾವಿರದ ಹದಿನೇಳರಲ್ಲಿ ರಾಷ್ಟ್ರಪತಿಯವರಿಂದ ಅಂತಿಮವಾಗಿ ಅನುಮೋದಿಸಿದ್ರೆ ಆಯಿತು ಅಂತಕ್ಕಂಥದ್ದು. ಏನಿಂತಹ ಕಾಯ್ದೆಗಳು ತಮಗೆಲ್ಲ ಗೊತ್ತಿರೋ ರೀತಿಯಲ್ಲಿ ಏನು ಲೋಕಸಭೆಗಳಲ್ಲಿ ಚರ್ಚೆ ಆಗ್ಬೇಕಾಗ್ತದೆ, ರಾಜ್ಯಸಭೆಗಳಲ್ಲಿ ಚರ್ಚೆ ಆಗ್ಬೇಕಾಗ್ತದೆ. ಅದಾದ ನಂತರ ರಾಜ್ಯಪಾಲರು ರಾಷ್ಟ್ರಪತಿಗಳಿಂದ ಅದಕ್ಕೆ ಒಂದು ಕನ್ಸೆಂಟ್ ಏನು ಅದಕ್ಕೆ ಸಮ್ಮತಿಯನ್ನು ಕೊಡ್ಬೇಕಾಗ್ತದೆ. ಅದು ಈ ಆಕ್ಟ್ ಅಲ್ಲಿ ಆಗಿದೆ. ಹಾಗಾಗಿ ಈ ಒಂದು ಸವಲತ್ತನ್ನ ರಾಜ್ಯದ ಅನೇಕ ಮೂಲೆಗಳಲ್ಲಿ ಸಾಕಷ್ಟು ಜನ ಇದರ ಸದುಪಯೋಗವನ್ನು ಪಡ್ಕೋತಾ ಇದ್ದಾರೆ. ಆ ನಿಟ್ಟಿನಲ್ಲಿ ಮುಂದಿನ ದಿವಸಗಳಲ್ಲಿ ಪಕ್ಕದಲ್ಲಿ ಅವ್ರಿಗೂ ಕೊಡೋದಿಲ್ಲ, ಅವ್ರು ಆ ಮಹಿಳೆಯರಿಗೆ ಮೇಡಮ್ ಮದುವೆ ಮಾಡಿ ಕಳಿಸ್ಬಿಟ್ಟಿದ್ವಿ, ಆ ನಿಮ್ಗೆ ಇಲ್ಲ ಅಂತೇಳಿ ಎಚ್ ಐ ವಿ ಇರ್ತಕ್ಕಂಥವ್ರಿಗೆ ಮನೆಯಲ್ಲಿ ಭಾಗಾಂಶ ಕೊಡುದಿಲ್ಲ ಅಂತ ಹೇಳೋದು ಬರುದಿಲ್ಲ. ಅವ್ರಿಗೂ ಅವರು ಸಹ entitled equal share under law, Hindu Succession Act ಆಗ್ಬೋದು ಮತ್ತೊಂದರಲ್ಲಿ. ಅದೇ ರೀತಿಯಲ್ಲಿ ಇದೊಂದು ದೂರು ಪ್ರಾಧಿಕಾರ ಅಂತ ಮಾಡಿದ್ದಾರೆ. ಆ ಕಾಯ್ದೆಯ ಉಲ್ಲಂಘನೆಗೆ ಸಂಬಂಧಿಸಿದ ದೂರುಗಳು ವಿಚಾರಣೆ ಮತ್ತು ಆರೋಗ್ಯ ಸೇವೆಗಳನ್ನು ಒದಗಿಸುವುದಕ್ಕಾಗಿ ಪ್ರತಿ ರಾಜ್ಯ ಸರ್ಕಾರದ ಕನಿಷ್ಠ ಒಂದು ಓಂಬಡ್ಸ್ಮನ್ ನೇಮಿಸುವ ಕಾಯ್ದೆ ಇದೆ ಅಂತಕ್ಕಂಥದ್ದು. ಏನು ನಿಮ್ಮ ಆರೋಗ್ಯ ಇಲಾಖೆಯ ಇದೆ ನಿರ್ದೇಶಕರಿದ್ದಾರೆ ಬೆಂಗಳೂರಿನಲ್ಲಿ, ಎಲ್ಲಿ ಸರ್? ಆರೋಗ್ಯ ಸೌಧ, ಆರೋಗ್ಯ ಸೌಧದಲ್ಲಿದೆ. ಇಡೀ ರಾಜ್ಯದ ಕಂಪ್ಲೇಂಟ್ ಎಲ್ಲ ಅಲ್ಲಿಗೆ ಒಂದು ಕಳಿಸುವಂತ ಕೆಲಸವನ್ನು ಮಾಡಿದ್ದಾರೆ. ಅದಕ್ಕೆ ಬಹಳ ವಿಶೇಷವಾಗಿ ಮೇಲ್ ಐಡಿಯನ್ನು ಕೊಟ್ಟಿದ್ದಾರೆ. ತಮಗೆ ಕೊಟ್ಟಿರ್ತಕ್ಕಂಥ ಕೈಪಿಡಿನಲ್ಲಿ ತಾವು ನೋಡ್ಬೋದು. ಅದರಲ್ಲಿ ಆ ಕೈಪಿಡಿನಲ್ಲಿ ಕೊಟ್ಟಿದ್ದಾರೆ ಆ, ಉಚಿತ ರಾಷ್ಟ್ರೀಯ ಸಹಾಯವಾಣಿ ಹತ್ತು ತೊಂಬತ್ತೇಳು. ಅದ್ರ ಜೊತೆಯಲ್ಲಿ ಎಲ್ಲಿದೆ ಸರ್? ಹೀಗೆ ದೂರವಾಣಿ ಸಂಖ್ಯೆ nine double four nine eight nine six nine five four. ಇದನ್ನ ಎಚ್ ಐ ವಿ ಏಡ್ಸ್ ಸಂಬಂಧ ತಾರತಮ್ಯ ದೂರುಗಳಿದ್ದರೆ ಈ ಕೆಳಗಿನ ದೂರವಾಣಿ ಅಥವಾ ಇಮೇಲ್ ಮೂಲಕ ಸಂಪರ್ಕಿಸಿ ದೂರನ್ನು ನೀಡಬಹುದು ಅಂತಕ್ಕಂಥದ್ದು ಇದರಲ್ಲಿ ಕೊಟ್ಟಿದ್ದಾರೆ. ಅಲ್ಲಿಗೆ ಕೊಟ್ಟಂತ ಸಂದರ್ಭದಲ್ಲಿ ಅವರಿಗೆ ಪನಿಷ್ಮೆಂಟ್ ಆಗ್ತಕ್ಕಂತಹ ಕೆಲಸವನ್ನ ಮಾಡ್ತಾರೆ. ಹಾಗೆ ಎಚ್ ಐ ವಿ ಪರೀಕ್ಷೆ ಪೂರ್ವ ಮತ್ತು ಪರೀಕ್ಷೆ ಪರೀಕ್ಷೋತ್ತರ ಸಮಾಲೋಚನೆ ನಿಬಂಧನೆಗಳು ಮಾಡ್ತಕ್ಕಂಥದ್ದು ಇದೆಲ್ಲ ಬಹಳ ವಿಶೇಷವಾಗಿ. ಹಾಗೆ ನೂರಕ್ಕೂ ಅಥವಾ ಅದಕ್ಕಿಂತ ಹೆಚ್ಚಿನ ಉದ್ಯೋಗಿಗಳಿದ್ದರೆ ಪ್ರತಿ ಸಂಸ್ಥೆಗಳಲ್ಲಿ ಒಬ್ಬ ದೂರು ಅಧಿಕಾರಿಯನ್ನ ನೇಮಕ ಮಾಡಬೇಕು ಅಂತಕ್ಕಂಥದ್ದು. ಹಾಗೆ ಎಚ್ ಐ ವಿ ಸೋಂಕಿಗೆ ಆ, ಹಾಗೆ ಅಪಾಯ ಇರುವ ಸ್ಥಳಗಳಲ್ಲಿ ಮುಂಜಾಗ್ರತಾ ಕ್ರಮವನ್ನು ತಗೋಬೇಕು ಅಂತಕ್ಕಂಥದ್ದು ಬಹಳ ವಿಶೇಷವಾಗಿ ಇದೆ. ಅದ್ರ ಜೊತೆಗೆ ಬಹಳ ವಿಶೇಷವಾಗಿ ನಾವು ಗಮನಿಸಬೇಕಾದ ಏನಪ್ಪಾ ಅಂತ ಹೇಳಿದ್ರೆ, ಬರೀ ಓಂಬಡ್ಸ್ಮನ್ ಒಂದೇ ಅಲ್ಲ, the act penalise ಇದು ಯಾರು ಅವ್ರಿಗೆ ಹೇಟ್ ಮಾಡಿದ H I V AIDS affected person with fine and imprisonment for a term of three months up to two years. ಮೂರು ತಿಂಗಳಿಂದ ತ್ರೀ ಮೂರು ತಿಂಗಳಿಂದ ಎರಡು ವರ್ಷದವರೆಗೂ ಅವ್ರಿಗೆ ಶಿಕ್ಷೆ. ಯಾರು ತಾರತಮ್ಯ ಮಾಡೋದನ್ನ ಕೊಡ್ತಕ್ಕಂಥದ್ದು, ಮಹಿಳೆಯರಿಗೆ ಆತ್ಮಸ್ಥೈರ್ಯವನ್ನು ಹೆಚ್ಚು ಮಾಡ್ತಕ್ಕಂಥದ್ದು, ಈ ನಿಟ್ಟಿನಲ್ಲಿ ಅನೇಕ ಪ್ರೋಗ್ರಾಮ್ಗಳು ಮಾಡ್ತಾ ಬಂದ್ರು. ಅದಾದ ನಂತರ ಏನು ಎರಡ್ ಸಾವಿರದ ಹದಿನೇಳರಲ್ಲಿ ಎಚ್ ಐ ವಿ ತಮ್ ತಮ್ಗೆಲ್ಲ ಗೊತ್ತಿರೋಂಗೆ ಸುಮಾರು ಆ ಎಂಬತ್ತ ಒಂದನೇ ಇಸ್ವಿ ಯು ಎಸ್ ಎ ನಲ್ಲಿ ಪ್ರಥಮ ಬಾರಿ ಸುಮಾರು ನಲವತ್ತು ನಲವತ್ತ ನಲವತ್ತೆರಡು ವರ್ಷಗಳ ಹಿಂದೆ ಯು ಎಸ್ ಎ ನಲ್ಲಿ ಪ್ರಥಮ ಬಾರಿ ಎಚ್ ಐ ವಿ ಏಡ್ಸ್ ಅಂತಕ್ಕಂಥದ್ದು ಪತ್ತೆಯಾದದ್ದು. ಅದಾದ್ಮೇಲೆ ತಾವು ಇವರು ಹೇಳಿದಾಗೆ ಎಂಬತ್ತಾರಲ್ಲಿ ಮುಂಬೈನಲ್ಲಿ, ಹಾಗೆ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಬೆಳಗಾಮಲ್ಲಿ, ಎಂಬತ್ತೇಳರಾದ್ಮೇಲೆ ಇತ್ತೀಚೆಗೆ ಇಡೀ ಕರ್ನಾಟಕ ರಾಜ್ಯದ ಎಲ್ಲ ಜಿಲ್ಲೆಗಳಲ್ಲಿ, ಎಲ್ಲ ಹೋಬಳಿಗಳಲ್ಲಿ, ಎಲ್ಲ ತಾಲೂಕುಗಳಲ್ಲಿ, ಎಲ್ಲ ಗ್ರಾಮಗಳಲ್ಲೂ ಸಹ ಇದನ್ನ ತಾವು ಗೊತ್ತಿರೋ ರೀತಿಯಲ್ಲಿ ಎಲ್ಲ ಹರಡೋಯ್ತು. ಯಾಕೆ ಹಿಂಗಾಯ್ತು ಅಂತ ಹೇಳಿದ್ರೆ, ಇದ್ರ ಬಗ್ಗೆ ಹಲವಾರು ಸಾವಿರಾರು ಲಕ್ಷಾಂತರ ಪ್ರೋಗ್ರಾಮ್ಗಳನ್ನ ಮಾಡಿದ್ರು ಸಹ ಎಚ್ ಐ ವಿ ಏಡ್ಸ್ ಅನ್ನ ತಡೆಗಟ್ಟೋದ್ರ ಬಗ್ಗೆ ಎಷ್ಟೋ ಜನ ತಮಗೆ ಗೊತ್ತಿರ್ಬೋದು. ಆ, ಬಹಳ ಕನ್ನಡದಲ್ಲಿ ಆ ಕೆಮ್ಮನ್ನ ಇದನ್ನ ಇದು ಮಾಡಕ್ಕಾಗಲ್ಲ, ಸೆಕ್ಷನ್ ಇದು ಮಾಡಕ್ಕಾಗಲ್ಲ, ಪ್ರೊಟೆಕ್ಷನ್ ಅಷ್ಟು ಇವತ್ತು ಇರ್ತಕ್ಕಂತಹ ಏನು ವಿಲೇಜರ್ಸ್ ಆಗ್ಬೋದು, ಡ್ರೈವರ್ಸ್ ಡ್ರೈವರ್ಗಳಾಗ್ಬೋದು, ಕೂಲಿ ಕಾರ್ಮಿಕರಾಗ್ಬೋದು, ಇವರೆಲ್ಲ ಬಹಳ ಅತಿಯಾದ ಆಸೆ. ಆ ಕ್ಷಣದಲ್ಲಿ ಅವರು ಕ್ಷಣಿಕ ಸುಖಕ್ಕೋಸ್ಕರ ಅವರು ಈ ರೀತಿಯ ತಪ್ಪುಗಳನ್ನ ಮಾಡೋದ್ರ ಮುಖಾಂತರ ಎಚ್ ಐ ವಿ ಏಡ್ಸ್ ಅಂತಕ್ಕಂಥದ್ದು ಬಹಳ ಹರಡಿ ಹೋಗ್ತಾ ಇದೆ. ಅದ್ರ ಬಗ್ಗೆ ಹೆಚ್ಚು ಏನು ಇಂಡಸ್ಟ್ರಿಯಲ್ ಏರಿಯಾಗಳಲ್ಲಿ ಇದ್ರ ಬಗ್ಗೆ ಅವೇರ್ನೆಸ್ ಕ್ರಿಯೇಟ್ ಮಾಡಬೇಕು. ಅದೇ ರೀತಿ ಆ ಎತ್ತಿನ ಗಾಡಿ ಹೊಡಿತಕ್ಕಂಥವ್ರಾಗ್ಬೋದು, ಆಟೋ ರಿಕ್ಷಾದವರಾಗಿರ್ಬೋದು, ಕೂಲಿ ಕಾರ್ಮಿಕರಾಗ್ಬೋದು, ಗಾರೆ ಕೆಲಸದವರಾಗಿರ್ಬೋದು, ಲೇಬರ್ ಕ್ಲಾಸ್ ಅಲ್ಲಿ ಆಗ್ಬೋದು, ಈ ರೀತಿಯ ಎಲ್ಲ ಕಡೆ ಇದ್ರ ಬಗ್ಗೆ ಒಂದು ಪ್ರೊಟೆಕ್ಷನ್ ಮಾಡುವಂತಹ ಕಾರ್ಯಕ್ರಮಗಳನ್ನ ಆರೋಗ್ಯ ಇಲಾಖೆ ದೇಶಾದ್ಯಂತ ಮಾಡ್ತಾ ಬಂದಿದೆ. ಅದ್ರ ಜೊತೆಗೆ ಇದಕ್ಕೆ ತಾರತಮ್ಯವನ್ನ ಹೋಗ್ಲಾಡಿಸ್ಬೇಕು ಅಂತಕ್ಕಂಥದ್ದು. ಹನ್ನೆರಡನೇ ಶತಮಾನದಲ್ಲಿ ಜಗಜ್ಯೋತಿ ಬಸವಣ್ಣವರು ಏನು ಸಾಮಾಜಿಕ ಸಮಾನತೆಗೆ ಫೈಟ್ ಕೊಟ್ರು, ಆ ಅಸಮಾನತೆಯನ್ನು ಹೋಗ್ಲಾಡಿಸ್ಬೇಕು, ತಾರತಮ್ಯ ಮೇಲು ಕೀಳು ಅಂತಕ್ಕಂಥ ಹೋಗ್ಲಾಡಿಸ್ಬೇಕು ಅನ್ನೋದು ಫೈಟ್ ಕೊಟ್ರು. ಅದರಡಿನಲ್ಲಿ ಎರಡ್ ಸಾವಿರದ ಹದಿನೇಳರಲ್ಲಿ ಅವರು ಸಹ ನಮಗೆ ಮನುಷ್ಯರು ಅಂತಕ್ಕಂಥದ್ದು. ಮೊದಲು ತಮ್ಗೆ ಗೊತ್ತಿರುವ ಹಾಗೆ ಗಂಡಸರು ಮತ್ತೆ ಹೆಂಗಸರು ಅಂತಕ್ಕಂಥ ಎರಡೇ ಆ, ಮಾನವರಲ್ಲಿ ಎರಡು ಜೆಂಡರ್ ಅಂತಕ್ಕಂತಿತ್ತು. ಆ ಮೂರನೇ ಜೆಂಡರ್ ಇರ್ತಕ್ಕಂಥ ಮಂಗಳಮುಖಿಯರನ್ನ ಸಹ ನಾವು ಮನುಷ್ಯರ ರೀತಿಯಲ್ಲಿ ಟ್ರೀಟ್ ಮಾಡ್ತಾ ಇರ್ಲಿಲ್ಲ, ಪಶುಗಳ ರೀತಿ ಈ ದೇಶದಲ್ಲಿ ಜಗತ್ತಿನಲ್ಲಿ ಟ್ರೀಟ್ ಮಾಡ್ತಾ ಇದ್ರು. ಹಂಗಾಗಿ ಇತ್ತೀಚೆಗೆ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಮತ್ತು ರೀತಿಯಲ್ಲಿ ನಮ್ಗೆ ವರ್ತನೆ ಮಾಡಕಟ್ಟ ಬ್ರಿಟಿಷರ ದಬ್ಬಾಳಿಕೆಯಿಂದ ನಾವೆಲ್ಲ ಬಹಳ ನಲ್ದು ಹೋಗಿದ್ದು. ಅಂತ ಸಂದರ್ಭದಲ್ಲಿ ನಮ್ಗೆ ಸ್ವಾತಂತ್ರ್ಯ ಬಂದ ತಕ್ಷಣ ನಮಗೆ ಮಹಿಳೆಯರಿಗಾಗ್ಬೋದು, ಪುರುಷರಿಗಾಗ್ಬೋದು, ವೈದ್ಯರಿಗಾಗ್ಬೋದು, ವಕೀಲರಿಗಾಗ್ಬೋದು, ನಮ್ಮದೇ ಆದಂತಹ ಸ್ವಾತಂತ್ರ್ಯ ಆಗ್ಬೋದು, ಕಾಯ್ದೆಗಳಾಗ್ಬೋದು, ಕಾನೂನು ಆಗ್ಬೋದು, ಸಂವಿಧಾನ ಆಗ್ಬೋದು, ಅದರ ಅಡಿನಲ್ಲಿ ನಮ್ಮದೇ ಆದಂತಹ ಕರ್ತವ್ಯಗಳನ್ನ ನಾವೆಲ್ಲ ಮಾಡ್ತಾ ಬಂದು. ಅದಾದ ನಂತರ ಸಾವಿರದ ಒಂಬೈನೂರ ತೊಂಬತ್ತು ತೊಂಬತ್ತೊಂದನೇ ಸಾಲಿನಲ್ಲಿ ಬಹಳ ಅನಕ್ಷರತೆ ಏನು ಇತ್ತು ಸುಮಾರು ಮೂವತ್ತು ಮೂವತ್ತೈದು ವರ್ಷಗಳ ಹಿಂದೆ, ಹಿಂಗಿದ್ರೆ ಸಾಕಾಗೋದು ಅಂತ ಹೇಳಿ ಅವತ್ತಿನ ಭಾರತ ಸರ್ಕಾರ ಹಾಗೂ ರಾಜ್ಯ ಸರ್ಕಾರ ನಮ್ಗೆಲ್ಲ ಒಂದು ಸಾಕ್ಷರ ಜ್ಯೋತಿ ಅಂತಕ್ಕಂಥ ಒಂದು ಕಾರ್ಯಕ್ರಮಗಳನ್ನ ತಂದ್ರು. ಆ ಸಾಕ್ಷರ ಜ್ಯೋತಿನಲ್ಲಿ ಅವತ್ತೊಂದು ದಿವಸ ವ್ಯಾಜ್ಯಗಳು ಬಹಳ ಇತ್ತು. ಆ ಯಾವ್ದಾದ್ರು ಹುಲಿಕೆರೆ, ದುದ್ದ ಹುಬ್ಳಿ, ಹುಲಿಕೆರೆ, ಮಲ್ಲೇನಹಳ್ಳಿ, ಬಿಲ್ಲೇನಹಳ್ಳಿ, ಚತ್ತನಹಳ್ಳಿ ಮಾಡಿ ಇಂಥ ಅನೇಕ ಗ್ರಾಮೀಣ ಕೆರೆಗಳಾಗ್ಬೋದು. ಈ ಭಾಗದಲ್ಲಿ ಯಾವ್ದಾದ್ರು ಒಂದು ಆಸ್ತಿ ವ್ಯವಹಾರ ಮಾಡ್ಬೇಕಾದ್ರೆ ಒಂದ್ ಎಕರೆನ ಮಾರಾಟ ಮಾಡಕ್ ಹೋದ್ರೆ ಒಂದ್ರ ಪಕ್ಕ ಇನ್ನೊಂದು ಹಾಕು ಹಾಕ್ಬಿಟ್ಟು ಹನ್ನೊಂದು ಎಕರೆ ಬರ್ಸ್ಕೊಂಡ್ಬಿಡೋರು. ಅವನು ನೆಕ್ಸ್ಟ್ ಡೇ ಬೇಸಾಯ ಮಾಡ್ಕೋದಾಗ ಇದು ಒಂದ್ ಎಕರೆ ಅಲ್ವಾ ನೀನು ಬರ್ದಿದ್ದು, ಏ ಯಾಕೆ ನೆನ್ನೆ ನೋಡು ಕ್ರಯ ಪತ್ರ ಬರ್ಕೊಟ್ಟಿದ್ದೆ ಹನ್ನೊಂದು ಎಕರೆ ಅಲ್ವಾ, ಡಾಕ್ಟರ್ ಕರ್ಕಪ್ಪ ಲಿಂಗಣ್ಣವ್ರು ಕರ್ಕಪ್ಪ ಅವರೇ ಸಾಕ್ಷಿ ಹಾಕೊಂಡು ನೋಡು ಅಂತಂತದ್ದು. ಇದು ಯಾಕಪ್ಪ ಹಿಂಗ್ ಸಾಧ್ಯವಾಯಿತು ಅಂತ ಹೇಳಿದ್ರೆ ನಮ್ಗೆ ಇಲಿಟ್ರಸಿ ಅಂತಕ್ಕಂಥದ್ದು, ಅನಕ್ಷರತೆ ಅಂತಕ್ಕಂಥದ್ದು ಅಲ್ವಾ. ನಮ್ಗೆ ಓದುವುದು ಬರೆಯುವುದು ಅಕ್ಷರ ಜ್ಞಾನ ಇರಲಿಲ್ಲ. ಹಂಗಾಗಿ ಭಾರತ ದೇಶದಲ್ಲಿ ನಾವೆಲ್ಲ ಬದುಕಬೇಕಾದ್ರೆ ಏನೋ ಸಾಕ್ಷರತೆಯ ಅಕ್ಷರ ಜ್ಞಾನ ಇರಬೇಕು ಅಂತಕ್ಕಂಥ ಉದ್ದೇಶದಿಂದ ಅವತ್ತಿನ ದಿವಸ ಇದ್ದಂತಹ ಪ್ರಧಾನಮಂತ್ರಿಗಳು ಬಹಳ ವಿಶೇಷವಾಗಿ ತಮಗೆಲ್ಲ ಗೊತ್ತು, ತೊಂಬತ್ತು ತೊಂಬತ್ತೊಂದನೇ ಸಾಲಿನಲ್ಲಿ ಸಾಕ್ಷರ ಜ್ಯೋತಿ ಕಾರ್ಯಕ್ರಮವನ್ನು ತರೋದ್ರ ಮುಖಾಂತರ ಈ ಭಾರತ ದೇಶದಾದ್ಯಂತ ಇರ್ತಕ್ಕಂಥ ಎಲ್ಲ ರಾಜ್ಯಗಳಲ್ಲಿ ಕೋಟ್ಯಾಂತರ ಜನಕ್ಕೆ ಒಂದು ಸಾಕ್ಷರ ಅಕ್ಷರ ಜ್ಞಾನ ಅಂತಕ್ಕಂಥದ್ದು ಗೊತ್ತು. ಅದಾದ ನಂತರ ವ್ಯಾಜ್ಯಗಳು ಹಂತ ಹಂತವಾಗಿ ಕಡಿಮೆ ಆಗ್ತಾ ಬಂತು. ಅದಾದ ನಂತರ ಬರೀ ಮನುಷ್ಯನಿಗೆ ಬದುಕಬೇಕಾದ್ರೆ ಅಕ್ಷರ ಜ್ಞಾನ ಇದ್ರೆ ಮಾತ್ರ ಸಾಕಾಗಲ್ಲ, ಅದ್ರ ಜೊತೆಗೆ ಕಾನೂನಿನ ಅರಿವು ಮತ್ತು ನೆರವು ಅಂತಕ್ಕಂಥದ್ದು. ಮನುಷ್ಯನಿಗೆ ಕಾನೂನನ್ನ ತಿಳ್ಕೊಂಡಿರ್ಬೇಕು. ಪ್ರತಿಯೊಬ್ಬರು ನಮ್ಮನ್ನ ಡಿಫೆಂಡ್ ಮಾಡ್ಕೋಬೇಕಾದ್ರೆ ನಮ್ಮ ರೈಟ್ಸ್ ನ, ನಮ್ಮ ಹಕ್ಕುಗಳನ್ನ ಮೊಟಕುಗೊಳಿಸೋ ರೀತಿಯಲ್ಲಿ ನಾವು ಪ್ರೊಟೆಕ್ಷನ್ ಮಾಡ್ಕೋಬೇಕಾದ್ರೆ ಕಾನೂನು ಬೇಕು ಅಂತಕ್ಕಂಥ ಉದ್ದೇಶದಿಂದ ಸಾವಿರದ ಒಂಬೈನೂರ ಎಂಬತ್ತೇಳರಲ್ಲಿ ಸರ್ವೋಚ್ಚ ನ್ಯಾಯಾಲಯದ ಸುಪ್ರೀಂ ಕೋರ್ಟಿನ ನ್ಯಾಯಮೂರ್ತಿಗಳು ಒಳಗೊಂಡಂತೆ, ನಮ್ಮ ಕರ್ನಾಟಕ ರಾಜ್ಯದ ಉಚ್ಚ ನ್ಯಾಯಾಲಯದ ನ್ಯಾಯಮೂರ್ತಿಗಳು ಒಳಗೊಂಡಂತೆ ಜನಸಾಮಾನ್ಯರಿಗೆ ಕಾನೂನು ಅರಿವು ಮತ್ತು ನೆರವು ಅಂತಕ್ಕಂಥ ಉದ್ದೇಶದಿಂದ.